ನೋಡಿ, ಇಲ್ಲಿ ನಾನೇನು ನೆಕ್ಕಿನ ಅಗಲ ಇದೆ ಅದನ್ನು ಮತ್ತು ಡೀಪು ಡೀಪ್ ಮೂರುವರೆ ತೆಗೆದುಕೊಂಡಿದ್ದೀನಿ. ಅದನ್ನು ನೀಟಾಗೊಂದು ಬಾಕ್ಸ್ ಮಾಡ್ಕೊಳ್ಳಿ. ನೀವು ನೀಟಾಗಿ ಈ ರೀತಿ ಬಾಕ್ಸ್ ಮಾಡ್ಕೊಳ್ಳೋಣ. ಬಾಕ್ಸ್ ಮಾಡಿ ಇಲ್ಲಿಂದ ಒಂದು ಇಂಚಿಗೆ ಒಂದು ಮಾರ್ಕ್ ಹಾಕ್ಕೊತಾ ಇದ್ದೀನಿ. ಕರೆಕ್ಟಾಗಿ ಒಂದು ಇಂಚಿಗೆ ತೆಗೆದುಕೊಳ್ಳಿ. ಇದನ್ನು ನೀಟಾಗೊಂದು ಈ ರೀತಿ ಶೇಪನ್ನು ಕೊಟ್ಕೊಂಬಿಡಿ. ನೋಡಿ, ಇಲ್ಲಿ ನಾವು ನಾಲ್ಕೂವರೆಗೆ ತೆಗೆದುಕೊಂಡ್ರು ಕೂಡ ಮುಂದಕ್ಕೆ ಹೋಯ್ತದು, ಯಾಕಂದರೆ ಶೇಪ್ ನಾವು ಹಿಂಗೆ ಹಾಕಿದ್ರೆ ರೌಂಡ್ ಶೇಪ್ ಆಗಿಬಿಡುತ್ತೆ. ಮತ್ತು ನಮ್ಮದು ಸ್ಟಿಚ್ ಇಲ್ಲಿಗೆ ಬರೋದು, ಸ್ಟಿಚ್ ನೋಡಿ ಇಲ್ಲಿಗೆ ಬರುತ್ತೆ, ಕರೆಕ್ಟಾಗಿ ನಮಗೆ ಸಿಗುತ್ತೆ. ಇನ್ನು ಮುಂದಕ್ಕೋದ್ರೆ ಸ್ಟಿಚಿಂಗ್ ಕರೆಕ್ಟಾಗಿ ಎಲ್ಲಿಗಿರುತ್ತೋ ಅಲ್ಲಿಗೆ ಬರುತ್ತೆ. ಹಂಗಾಗಿ ಒಂದು ಹಾಫ್ ಇಂಚ್ ಮುಂದಕ್ಕೆ ಹಾಕ್ಕೊಳ್ಳಿ, ಅವಾಗ ನಿಮಗೆ ಕರೆಕ್ಟಾಗಿ ಸಿಗುತ್ತೆ. ನಮ್ಗೆ ಇಲ್ಲಿಗೆ ಸ್ಟಿಚಿಂಗ್ ಬೇಕಾಗಿರೋದು. ಈಗ ಇದಕ್ಕೆ ಒಂದು ಹಾಫ್ ಇಂಚ್ ಅಥವಾ ಮುಕ್ಕಾಲು ಇಂಚಸ್ಸು ನೀಟಾಗಿ ಮತ್ತೆ ಇನ್ನೊಂದು ಶೇಪನ್ನು ಹಾಕ್ಕೊಂಡು ಕಟ್ ಮಾಡ್ಕೊಂಬಿಡೋಣ. ಇದನ್ನು ನಾನೇನು ಮಾಡ್ತೀನಿ, ಪೇಸ್ಟಿಂಗ್ ಮಾಡ್ಕೊತೀನಿ. ಹಿಂಗೆ ಮಾಡ್ಕೊಳ್ಳಿ. ನೆಕ್ಕಿಂದು ಏನು ಎಷ್ಟು ತೊಗೊಂಡಿದ್ದೀವ ಅಗಲ ಅಂತ ಗೊತ್ತಾಗಲ್ಲ ಅಂದ್ಬಿಟ್ಟು ಈ ಥರ ಮಾಡ್ಕೊಳ್ಳಿ. ಅವಾಗೇನಾಗುತ್ತೆ, ನಿಮ್ಮದು ಶೇಪ್ ಆ ಕಡೆ ಈ ಕಡೆ ಹೋಗಲ್ಲ. ಇಲ್ಲಾಂದರೆ ಸೆಂಟ್ರಿಗೆ ನಾವೇನು ಕಟ್ ಮಾಡಿದ್ದೀವಿ ಅದನ್ನ ಇಟ್ಕೊಂಡು ಕೂಡ ಇದನ್ನ ಇಟ್ಕೊಂಡು ಕೂಡ ನೀವು ಐರನ್ ಮಾಡ್ಕೊಬೋದು. ಇಲ್ಲಾಂದರೆ ಈ ಥರ ಬಿಟ್ಕೊಂಬಿಡಿ ನೀವು ಒಂದು ಪಾಯಿಂಟು. ಆವಾಗ ಏನಾಗುತ್ತೆ, ಕರೆಕ್ಟಾಗಿ ಕೂರುತ್ತೆ. ನಾವೇನು ಪ್ರೆಸ್ಸಿಂಗ್ ಮಾಡ್ಕೊತೀವಿ ಆವಾಗ ಕರೆಕ್ಟಾಗಿ ಕೂರುತ್ತೆ. ಇದು ನೋಡ್ತಾ ಇರ್ಬೋದು. ಈಗ ನಾನು ಈ ಬಟ್ಟೆಗೆ ಪೇಸ್ಟಿಂಗನ್ನು ಮಾಡ್ಕೊತೀನಿ. ಇದೇನು ಬೇಕು ನಾನು ಎರಡಕ್ಕೂ ಸೇರಿಸಿ ಮಾಡ್ಕೊಂಡಿದ್ದೀನಿ. ಇಲ್ಲಿ ಪೇಸ್ಟಿಂಗನ್ನು ಈ ಥರ ಇದ್ದಾಗ ಇದು ತಡೆಯುತ್ತೆ, ನಮ್ಮದು ಜಾಸ್ತಿ ಆಗ್ದಂಗೆ, ನೆಕ್ಕಿನ ಅಗಲ ಜಾಸ್ತಿ ಆಗ್ದಂಗೆ ನೋಡಿಕೊಂಡು ತಡೆಯುತ್ತೆ. ಇದು ನೋಡಿ, ಇಲ್ಲಿ ನಾನೀಗ ಇದನ್ನು ನೀಟಾಗಿ ಪೇಸ್ಟಿಂಗನ್ನು ಮಾಡ್ಕೊಂಬರ್ತೀನಿ. ಯಾವ ಕಡೆ ಆಗ್ತಾಯಿದೆ ಆ ಕಡೆ ನೋಡಿಕೊಂಡು ಪೇಸ್ಟಿಂಗನ್ನು ಮಾಡ್ಕೊಳ್ಳೋಣ. ಇದು ಬೇಕಾದರೆ ಕೆಳಗಡೆಗೆ ಸಾಕಾಗುತ್ತೆ ಇನ್ನೊಂದಕ್ಕೆ. ಇಲ್ಲಿ ನಾನು ಪೇಸ್ಟಿಂಗ್ ಮಾಡ್ಕೊತೀನಿ ನೀಟಾಗಿ. ನೋಡಿ, ಇಲ್ಲಿ ನಾನು ಪೇಸ್ಟಿಂಗನ್ನು ಮಾಡ್ಕೊಂಬಂದಿದ್ದೀನಿ. ಪೇಸ್ಟಿಂಗ್ ಮಾಡಿಕೊಂಡು ಒಂದು ಹಾಫ್ ಇಂಚ್ಗೆ ನೀಟಾಗಿ ಈ ಥರ ಕಟ್ ಮಾಡ್ಕೊಂಬಿಡಿ. ಈಗ ಇದನ್ನು ಇನ್ನೊಂದು ಸ್ಟೆಪ್ಪಿಗೆ ನಾವು ಮಾಡ್ಕೊಳ್ಳೋಣ. ನೀಟಾಗಿ ಇದನ್ನು ಫೋಲ್ಡಿಂಗ್ ಮಾಡಿಕೊಂಡು ಸ್ಟಿಚ್ ಮಾಡ್ಕೊಂಬಿಡಿ. ತುಂಬಾ ಈಸಿ ಇರುತ್ತೆ ಫ್ರೆಂಡ್ಸ್, ಡಿಸೈನು ಕೂಡ ತುಂಬ ಚೆನ್ನಾಗಿರುತ್ತೆ. ನೀವು ನನ್ನ ನನ್ನ ಸ್ಟೂಡೆಂಟ್ ಒಬ್ಬರು ಸ್ಟಿಚ್ ಮಾಡಿದರು, ತೋರಿಸಿ ಆ ಡಿಸೈನ್ ಅಂತ ಕಮೆಂಟ್ ಕೂಡ ಮಾಡಿದ್ರ, ಹಂಗಾಗಿ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಕೂಡ ಇರುತ್ತೆ ನೋಡಿ. ಈ ರೀತಿ ನೀಟಾಗಿ ಸ್ಟಿಚ್ ಮಾಡ್ಕೊಂಬಿಡಿ. ಸಾರಿ, ನಾನು ಸ್ಟಿಚ್ ಬಂದಿಲ್ಲ, ನೀವು ಸ್ಟಿಚ್ ಮಾಡ್ಕೊಳ್ಳಿ, ಯಾಕಂದರೆ ದಾರ ಮುಗ್ದೋಗಿದೆ ನಂದು, ಇಲ್ಲಿವರೆಗೂ ಬಂತು. ನೀವು ಇದನ್ನು ನೀಟಾಗಿ ಹಿಂಗೆ ಸ್ಟಿಚ್ ಮಾಡ್ಕೊಳ್ಳಿ. ನೋಡಿ, ಏನು ಎಕ್ಸ್ಟ್ರಾ ಇರುತ್ತೋ ಅದನ್ನು ನೀಟಾಗಿ ಟ್ರಿಮ್ ಮಾಡ್ಕೊತಾ ಇದ್ದೀನಿ. ಸ್ಟಿಚ್ ಮಾಡಿಕೊಂಡೆ ನಾನು. ಟ್ರಿಮ್ ಮಾಡ್ಕೊಳ್ಳಿ. ಟ್ರಿಮ್ ಮಾಡಿಕೊಂಡು ಸೆಂಟರ್ಗೆ ನಾಚ್ ಹಾಕ್ಕೊಳ್ಳಿ. ಸೇಮ್ ಮೆಥಡ್ ಇರುತ್ತೆ, ಎಲ್ಲ ಡಿಸೈನ್ಗಳನ್ನು ಕೂಡ ಸೇಮ್ ಮೆಥಡ್ ಇರುತ್ತೆ. ಸೆಂಟರ್ಗೆ ನಾಚ್ ಹಾಕ್ಕೊಳ್ಳಿ. ನಾಚ್ ಹಾಕ್ಕೊಂಡು ಏನು ಬಟ್ಟೆ ಇರುತ್ತೆ ಇಲ್ಲೂ ಕೂಡ ನಾವು ಸೆಂಟರ್ಗೆ ನಾಚ್ ಹಾಕ್ಕೊಬೇಕಾಗತ್ತೆ. ಕರೆಕ್ಟಾಗಿ ಸೆಂಟರ್ಗೆ ನಾಚ್ ಹಾಕ್ಕೊಳ್ಳಿ.
ನಾಚ್ ಹಾಕ್ಕೊಂಡು ಇದೇನಿರುತ್ತೆ ಇದನ್ನ ಇಟ್ಕೊಂಡು ನೋಡಿ, ಕರೆಕ್ಟಾಗಿ ನಾವು ಅಳತೆ ತಗೊಂಡಿರೋದ್ರಿಂದ ಹಂಗೆ ಅಷ್ಟಕ್ಕೆ ಬರುತ್ತೆ, ಏನು ಆ ಕಡೆ ಈ ಕಡೆ ಏನು ಹೋಗಲ್ಲ. ಈಗ ನೀಟಾಗಿ ಗುಂಡ್ಪಿನ್ ಹಾಕ್ಕೊಳ್ಳಿ ಅಥವಾ ಸೆಂಟ್ರಿಗೊಂದು ಸ್ಟಿಚ್ ಹಾಕ್ಕೊಳ್ಳಿ, ಏನು ಬೇಕಾದ್ರೂ ಮಾಡ್ಕೊಳ್ಳಿ. ನಾನಿಲ್ಲಿ ಗುಂಡ್ಪಿನ್ನೇ ಹಾಕ್ತಾಯಿದ್ದೀನಿ. ಒಂದು ಮೂರು ಗುಂಡ್ಪಿನ್ ಹಾಕ್ಕೊಳ್ಳಿ, ಅಲ್ಗಾಡೋದಿಲ್ಲ ಆ ಕಡೆ ಈ ಕಡೆ. ಈಗ ಇದನ್ನು ನೀಟಾಗಿ ಸ್ಟಿಚ್ ಮಾಡ್ಕೊಂಬಂದ್ಬಿಡಿ. ಏನು ಎಡ್ಜಿರುತ್ತೆ ಇದ್ರನ್ನ ಎಡ್ಜು, ಕ್ಯಾನ್ವಾಸಿನ ಎಡ್ಜಿಗೆ ಸ್ಟಿಚ್ ನೀಟಾಗಿ ಹಾಕ್ಕೊಳ್ಳಿ. ಹಾಫ್ ಇಂಚ್ಗೆಲ್ಲ ಹಾಕೋಕ್ಕೆ ಹೋಗಬೇಡಿ ನಾವು, ಯಾಕಂದರೆ ಕ್ಯಾನ್ವಾಸನ್ನು ರೆಡಿ ಟು ಸ್ಟಿಚ್ ಅದನ್ನು ಅಷ್ಟು ಮಾಡ್ಕೊಂಡಿರೋದ್ರಿಂದ ನೀವು ಒನ್ ಪಾಯಿಂಟಿಗೆ ಕ್ಯಾನ್ವಾಸ್ ಮೇಲೆ ಸ್ಟಿಚ್ ಬಂದರೆ ಓಕೆ, ಜಾಸ್ತಿ ಎಲ್ಲ ಬರೋದು ಬೇಡ. ನೋಡಿ ಇಲ್ಲಿ ಹಾಕ್ಕೊಂಡಿದ್ದೀನಲ್ಲ, ಇಷ್ಟು ಬಂದರೆ ಓಕೆ. ಈಗ ನಾವು ಹಾಫ್ ಇಂಚ್ಗೆ ನೀಟಾಗಿ ಕಟಿಂಗ್ ಮಾಡ್ಕೊಂಬಿಡಿ. ಹಿಂಗೆ ನಾಚ್ ಹಾಕ್ಕೊಳ್ಳಿ, ಇಲ್ಲಾಂದರೆ ಉಲ್ಟಾ ತಿರುಗಿಸೋದಕ್ಕೆ ಆಗೋದಿಲ್ಲ. ನೋಡಿ ಇಲ್ಲೇನಿರುತ್ತೋ ಇದು ಸ್ಟಿಚ್ಚನ್ನು ಹಾಕ್ಕೊಳ್ಳಿ, ಮೇಲ್ಗಡೆ ಒಂದು ಸ್ಟಿಚ್ಚು. ಆಮೇಲೆ ಇದಕ್ಕೆ ಎಮಿಂಗ್ ಮಾಡ್ಕೊಳ್ಳಿ. ಈಗ ಇದನ್ನು ನಾವೊಂದು ಲೂಸ್ ಸ್ಟಿಚ್ ಹಾಕ್ಕೊಳ್ಳೋಣ, ಟ್ಯಾಗಿಂಗ್ ಮಾಡಿಕೊಂಡು. ಆಮೇಲೆ ಇದನ್ನು ರಿಮೂವ್ ಮಾಡ್ತೀನಿ ನಾನು ಈ ಸ್ಟಿಚ್ಚನ್ನು. ಈಗ ನಾವು ಕೆಳಗಡೆ ಏನು ಬೇಕು ಅದನ್ನು ಕೆಳಗಡೆಗೆ ಏನು ಡಿಸೈನ್ ಬೇಕೋ ಅದನ್ನು ಮಾಡ್ಕೊಳ್ಳೋಣ. ಇದು ನೆಕ್ ಮೇಲ್ಗಡೆ ಸ್ಟೆಪ್ ಆಯಿತು. ನೀವು ಬ್ಯಾಕಲ್ಲಿ ಇದು ಅಂದಾಗ ಈಗ ನಾನು ಒಂದು ಇಂಚು ನೋಡಿ ಇಲ್ಲಿ ಮಾರ್ಕ್ ಹಾಕಿದ್ದೀನಿ, ಇಲ್ಲಿವರೆಗೂ ಬಿಟ್ಬಿಡ್ತೀನಿ. ಒಂದು ಇಂಚನ್ನು ಬಿಟ್ಬಿಟ್ಟು ನಾವೇನು ಮಾಡಬೇಕಾಗತ್ತೆ, ಇಷ್ಟು ಮತ್ತೆ ನಾವು ಡಿಸೈನ್ಗೆ ಮತ್ತೆ ಇನ್ನೊಂದು ಅಳತೆ ತೊಗೊಬೇಕಾಗತ್ತೆ. ಅದಕ್ಕೋಸ್ಕರ ಮತ್ತೆ ನಾನು ಕ್ಯಾನ್ವಾಸನ್ನು ತಂದಿದ್ದೀನಿ. ಎಷ್ಟು ಬೇಕು ನಿಮಗೆ ಡೀಪ್ ಅನ್ನೋದನ್ನು ಮಾಡ್ಕೊಳ್ಳಿ. ಇಲ್ಲಿಂದ ಹಾಫ್ ಇಂಚ್ ಮೇಲ್ಗಡೆನೇ ಇಟ್ಕೊಬೇಕು, ಯಾಕಂದರೆ ನಾವು ಇದನ್ನು ಕ್ಯಾನ್ವಾಸ್ ಕೊಟ್ಟಾಗ ಕ್ಯಾನ್ವಾಸನ್ನು ಒಳಗಡೆ ಕಿನ್ ಮಾಡ್ತೀವಲ್ಲ, ಹಂಗಾಗಿ ಇಲ್ಲಿ ನೋಡಿ ಇಷ್ಟರವರೆಗೂ ನಾನು ಕೊಡ್ತೀನಿ. ಇವ್ರು ಇಟ್ಕೊತಾರೆ, ಇಷ್ಟನ್ನೇ ಇಡ್ತಾ ಇದ್ದೀನಿ. ಅಂದರೆ ಬ್ಲೌಸಿಂದ ಇಷ್ಟು ಬರೋ ಥರ ಎರಡು ಮಾರ್ಕನ್ನು ಹಾಕ್ಕೊಂಡಿದ್ದೀನಿ. ಇಷ್ಟು ಕೆಳಗಡೆ ನಾವು ಕೊಡೋವಂತಹ ಡಿಸೈನ್ದು ಶೇಪು. ಇಲ್ಲಿ ಬಂದು ನೋಡ್ತಾ ಇರ್ಬೋದು ದೀಪದ ಥರ ನೋಡಿ, ಇಲ್ಲಿಂದ ಏನಿರುತ್ತೋ ಅದನ್ನು ಒಂದು ಮುಕ್ಕಾಲ್ವರೆಗೂ ನೀವು ಈ ಥರ ಮಾಡ್ಕೊಳ್ಳಿ. ಆಮೇಲೆ ಬೇಕಾದರೆ ನೀವು ಈ ಥರ ಬೇಕಾದರೂ ಕೊಡ್ಬೋದು, ಅಥವಾ ಈ ಥರ ಬೇಕಾದರೂ ಕೊಡ್ಬೋದು, ಈ ಥರ ಬೇಕಾದರೂ ಕೊಡ್ಬೋದು. ಆದರೆ ನಾನಿಲ್ಲಿ ಈ ಥರ ಕೊಡ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್ ಇದು ಡಿಸೈನು.
ಈ ಥರ ಕೊಟ್ಕೊಳ್ಳಿ. ನೋಡಿ, ಈ ರೀತಿ ಶೇಪ್ ಕೊಟ್ಕೊಂಡು ಇಲ್ಲಿವರೆಗೂ ಕೊಡ್ತೀನಿ. ಈ ರೀತಿ ಬರುತ್ತಿದ್ದು. ಇಲ್ಲಿಂದ ಮತ್ತೆ ನಾವು ಏನು ಮಾಡಬೇಕಾಗತ್ತೆ, ಏನು ಎಕ್ಸ್ಟ್ರಾ ಕಟ್ ಮಾಡ್ಕೊಬೇಕು ಅದನ್ನು ಕಟ್ ಮಾಡಿಕೊಂಡ್ರೆ ಆಯಿತು. ನಾವು ಇದನ್ನು ಏನು ಬೇಕಾದ್ರೂ ಬೇಕಾದ್ರೆ ಹಿಂಗೆ ಬೇಕಾದ್ರೂ ಮಾಡ್ಕೊಬೋದು ನೀವು. ಇಲ್ಲಿ ಒಂದು ಸ್ಟೆಪ್ ಬೇಕಾದ್ರೂ ಮಾಡ್ಕೊಬೋದು, ಅದು ನಿಮಗೆ ಬಿಟ್ಟಿದ್ದು. ಎಷ್ಟು ಬೇಕಾದ್ರೂ ಎಷ್ಟು ಮಾಡ್ಕೊತೀರಾ ಅನ್ನೋದು ನಿಮಗೆ ಬಿಟ್ಟಿದ್ದು. ನೋಡಿ, ಈ ರೀತಿ ಕಟ್ ಮಾಡ್ಕೊತಾ ಇದ್ದೀನಿ. ಇದು ಅಷ್ಟೇ, ನೀವು ಏನು ಆಮೇಲೆ ಕಟ್ಟಿಂಗ್ ಮಾಡ್ಕೊತೀರಾ ಅದು ನಿಮಗೆ ಬಿಟ್ಟಿದ್ದು ಫ್ರೆಂಡ್ಸ್. ನೀವು ಹಿಂಗೆ ಮಾಡ್ಕೊಬೇಕು ಹಂಗೆ ಮಾಡ್ಕೊಬೇಕು ಅಂತ ಏನಿಲ್ಲ. ನಿಮ್ಮ ಕ್ರಿಯೇಟಿವಿಟಿ ಏನಿದೆಯೋ ಇಲ್ಲಿ ನಾವು ಮೇಲ್ಗಡೆ ಬಿಟ್ಕೊಬೇಕು ಆ ಥರ ಏನಿಲ್ಲ. ನೀಟಾಗೊಂದು ಶೇಪನ್ನು ಹಾಕ್ಕೊಳ್ಳಿ. ನೋಡಿ, ಈ ರೀತಿ ಬರುತ್ತೆ. ಕೆಳಗಡೆ ಈ ಥರ ಬರುತ್ತೆ, ಚೆನ್ನಾಗಿರುತ್ತೆ. ನೀವು ಇನ್ನೂ ಕಡಿಮೆ ಬೇಕಾದರೂ ಮಾಡ್ಬೋದು. ಇವರು ಒಂದು ಸ್ವಲ್ಪ ಡೀಪ್ ಬ್ರಾಡ್ ಆ ಥರ ಇಡೋದ್ರಿಂದ ನಾನು ಇಷ್ಟನ್ನು ಇಟ್ಕೊತಾ ಇದ್ದೀನಿ. ನೋಡಿ, ಇಷ್ಟು ಇಡ್ತಿದ್ದೀನಿ. ಈಗ ಇದನ್ನು ನಾವೇನು ಮಾಡಬೇಕಾಗುತ್ತೆ, ಮತ್ತೆ ಪೇಸ್ಟಿಂಗ್ ಮಾಡ್ಕೊಬೇಕು. ಬಟ್ಟೆಗೆ ಮತ್ತೆ ಪೇಸ್ಟಿಂಗನ್ನು ಮಾಡ್ಕೊಳ್ಳೋಣ. ಇಲ್ಲಿ ನನಗೆ ಒಂದು ಸ್ವಲ್ಪ ಒಂದು ಸ್ವಲ್ಪ ಬಟ್ಟೆ ಶಾರ್ಟೇಜ್ ಬರ್ತಾ ಇರೋದ್ರಿಂದ ಈ ಪಾರ್ಟಲ್ಲಿ ಈ ಪಾರ್ಟಲ್ಲಿ ಒಂದು ಸ್ವಲ್ಪ ಬಟ್ಟೆನ ಅಟ್ಯಾಚ್ ಮಾಡ್ಕೊಳ್ಳೋಣ. ಯಾವ ಪಾರ್ಟಲ್ಲಿ ಶಾರ್ಟೇಜ್ ಬರ್ತಿದೆ ಒಂದು ಸಲ ನೋಡ್ಕೊತೀನಿ. ಇದನ್ನು ಕೂಡ ಪ್ರೆಸ್ಸಿಂಗ್ ಮಾಡ್ಕೊಂಬರ್ತೀನಿ. ಹಿಂಗೆ ಇಟ್ಕೊತೀನಿ. ಈಗ ನೀಟಾಗಿದ್ನು ಅಷ್ಟೇ ಹಿಂಗೆ ಇಟ್ಕೊಳ್ಳಿ. ಇಟ್ಕೊಂಡು ಫುಲ್ಲು ಪ್ರೆಸ್ಸಿಂಗ್ ಮಾಡಿಕೊಂಡು ಸ್ಟಿಚ್ ಹಾಕ್ಕೊಳ್ಳಿ. ಸುತ್ತಲೂ ಸ್ಟಿಚಿಂಗ್ ಹಾಕ್ಕೊಂಡ್ರೆ ಆಯಿತು. ನೋಡಿ, ಈಗ ಪ್ರೆಸ್ಸಿಂಗ್ ಮಾಡಿಕೊಂಡು ನೀಟಾಗಿ ಸ್ಟಿಚ್ಚನ್ನು ಹಾಕ್ಕೊಂಡ್ಬಿಡ್ತೀನಿ. ನಾನು ಪ್ರೆಸ್ಸಿಂಗ್ ಮಾಡ್ಕೊಂಬರ್ತೀನಿ ಈಗ ಇದನ್ನು. ನೋಡಿ, ಇಲ್ಲೇನು ಹೊಲ್ಕೊಂಡಿದ್ದೀವಿ, ಪೇಸ್ಟಿಂಗ್ ಮಾಡ್ಕೊಂಡಿದ್ದೀವಿ, ಅದನ್ನು ನೀಟಾಗಿ ಕಟ್ ಮಾಡ್ಕೊತಾ ಇದ್ದೀನಿ. ಈಗ ಇದನ್ನು ಪೇಸ್ಟಿಂಗ್ ಇದನ್ನು ಸ್ಟಿಚ್ ಮಾಡ್ಕೊಳ್ಳೋಣ ನೀಟಾಗಿ. ಮೇಲ್ಗಡೆನೂ ಅಷ್ಟೇ ಜಾಸ್ತಿ ಎಲ್ಲ ಮಾಡ್ಕೊಳಕ್ಕೆ ಹೋಗ್ಬೇಡಿ, ಯಾಕಂದರೆ ನಾವು ಅದನ್ನು ಫೋಲ್ಡಿಂಗ್ ಮಾಡಬೇಕು. ಹಂಗಾಗಿ ನೋಡಿ, ಈ ರೀತಿ ತೊಗೊತಾ ಇದ್ದೀನಿ. ಮೇಲ್ಗಡೆ ನಾವು ಇದನ್ನು ಮಾಡಬೇಕು, ಅದಕ್ಕೋಸ್ಕರ ಅಷ್ಟೇ. ನಾಚ್ ಹಾಕ್ಕೊಳ್ಳಿ.
ನೀಟಾಗಿ ಹೊಲ್ಕೊಂಬಿಡಿ. ನೀಟಾಗಿ ಹೊಲ್ಕೊಂಡೆ. ಈಗ ಇದನ್ನು ನಾವೇನು ಮಾಡಬೇಕಾಗುತ್ತೆ, ಮೇಯ್ನ್ ಬಟ್ಟೆ ಏನಿರುತ್ತೆ ಅದಕ್ಕೆ ಅಟ್ಯಾಚ್ ಮಾಡೋಣ. ನೋಡ್ಕೊಳ್ಳಿ ಫಸ್ಟು, ಇಷ್ಟನ್ನು ನಾವು ಬಿಡಬೇಕಾಗತ್ತೆ. ನೋಡಿ, ಇಲ್ಲಿ ಎಷ್ಟು ಬಿಡಬೇಕು ಅಂತ ಇದ್ದೀರೋ ಅಷ್ಟನ್ನು ನೋಡ್ಕೊಳ್ಳಿ. ಇಲ್ಲಿಗೆ ನಾನು ಕರೆಕ್ಟಾಗಿ ಏನು ಮಾಡ್ತೀನಿ, ಡಿಸೈನ್ ಬರೋ ಥರ ನೋಡ್ತೀನಿ. ಅದಕ್ಕೂ ಮುಂಚೆ ನೀವೇನು ಮಾಡಬೇಕಾಗತ್ತೆ, ಈ ರೀತಿ ಒಂದು ಮಧ್ಯಕ್ಕೆ ಲೈನ್ ಎಳ್ಕೊಳ್ಳಿ ನೀಟಾಗಿ. ಯಾಕಂದರೆ ಗೊತ್ತಾಗುತ್ತೆ ನಮಗೆ ಎಲ್ಲಿ ಸೆಂಟ್ರಿಗೆ ಅಂತ. ಮತ್ತು ಇಲ್ಲೂ ಅಷ್ಟೇನೆ ಕರೆಕ್ಟಾಗಿ ಸೆಂಟ್ರ್ ನೋಡ್ಕೊಳ್ಳಿ. ಆ ಕಡೆ ಈ ಕಡೆ ಹೊಲಿದ್ರೆ ಸ್ವಲ್ಪ ಆ ಕಡೆ ಶೇಪ್ ಹೋಗೋ ಚಾನ್ಸಸ್ ಇರುತ್ತೆ. ದಯವಿಟ್ಟು ಇಲ್ಲಿ ನೀಟಾಗಿ ಇಟ್ಕೊಳ್ಳಿ. ಇದನ್ನು ಎಲ್ಲಿ ಕರೆಕ್ಟಾಗಿ ನೀವು ಮಾಡಬೇಕು ಸೆಂಟರ್ ನೋಡಿ, ಹಿಂಗೆ ಒಂದು ಮಾರ್ಕಿಂಗ್ ಚಾಕ್ ತಗೊಂಡು ಮಾಡ್ಕೊಳ್ಳಿ. ಇಲ್ಲಿ ಏನು ಇದೆ ಇದು ಲೈನ್ಸ್ ನೀವು ಗೊತ್ತಾಗ್ತಿರ್ಬೋದು. ಇದು ಬಂದು ಕರೆಕ್ಟಾಗಿ ನಮ್ಮ ಸೆಂಟರ್ ಸೆಂಟರ್ ಇರೋದ್ರಿಂದ ಇದನ್ನು ನೀಟಾಗಿ ಇಟ್ಕೊಳ್ಳೋಣ. ಇಲ್ಲೂ ಅಷ್ಟೇ ಒಂದು ಮಾರ್ಕ್ ಹಾಕ್ಕೊಳ್ಳಿ. ಈಗ ನಾನು ನೀಟಾಗಿ ಸೆಂಟ್ರಿಗೆ ಇಟ್ಕೊಂಡು ಗುಂಡು ಪಿನ್ ಹಾಕ್ಕೊತಾ ಇದ್ದೀನಿ. ಈ ಲೈನ್ಸು ಮತ್ತು ಈ ಲೈನ್ಸು ಮ್ಯಾಚ್ ಆಗಬೇಕು. ಕೆಳಗಡೆ ನೋಡಿ, ಇಲ್ಲಿ ಗೊತ್ತಾಗ್ತಾ ಇರ್ಬೋದು, ಇಲ್ಲೇನಿದೆ ಅದು ಮ್ಯಾಚ್ ಆಗೋ ಥರ ನೋಡಿಕೊಂಡು ಸೆಂಟ್ರಿಗೆ ಹಾಕ್ಕೊತೀನಿ ನಾನು. ಮತ್ತು ಈ ಮೂಲೆಗಳಲ್ಲೂ ಅಷ್ಟೇ ಹಾಕ್ಕೊಳ್ಳಿ. ಇದನ್ನು ನೀವು ದೊಡ್ಡದಾಗಿ ಇಟ್ಕೊಬೇಕು ಅಂತ ಏನಿಲ್ಲ, ಚಿಕ್ಕದಾಗಿ ಕೂಡ ಇಟ್ಕೊಬೋದು. ಅದು ನಿಮಗೆ ಬಿಟ್ಟಿದ್ದು, ಎಷ್ಟು ಇಟ್ಕೊತೀರಾ. ಇಲ್ಲ ಚಿಕ್ಕದಾಗಿ ಬೇಕಾದ್ರೂ ಮಾಡ್ಬೋದು, ದೊಡ್ಡದಾಗಿ ಬೇಕಾದ್ರೂ ಮಾಡ್ಬೋದು, ಅದು ನಿಮಗೆ ಬಿಟ್ಟಿದ್ದು. ಈಗ ನೀಟಾಗಿ ಸ್ಟಿಚ್ ಹಾಕ್ಕೊಂಬಿಡೋಣ. ಎಡ್ಜಿಗೆ ನೀಟಾಗಿ ಸ್ಟಿಚ್ ಹಾಕ್ಕೊಂಬನ್ನಿ. ನೀಟಾಗಿ ಎಡ್ಜಿಗೆ ಸ್ಟಿಚ್ ಹಾಕ್ಕೊತೀನಿ.
ನೀಟಾಗಿ ಸ್ಟಿಚ್ ಮಾಡ್ಕೊಂಡಿರೋದನ್ನ ಸ್ವಲ್ಪ ಹಿಂಗೆ ಮಾಡ್ಕೊಂಡು ಕಟ್ ಮಾಡ್ಕೊಳ್ಳಿ. ಕಟ್ ಮಾಡ್ಕೊಳ್ಳಿ ನೀಟಾಗಿ. ಈ ಮೂಲೆಗಳ್ನು ನೀಟಾಗಿ ಕಟ್ ಮಾಡ್ಕೊಳ್ಳಿ. ಆಮೇಲೆ ಇಲ್ಲೇನು ಕರ್ವ್ ಇರುತ್ತೆ, ದಯವಿಟ್ಟು ಕರ್ವ್ ಇರತ್ತವ ನೀಟಾಗಿ ಇದು ಮಾಡ್ಕೊಳ್ಳಿ. ಇದು ತುಂಬ ಚಿಕ್ಕದು ಮಾಡ್ಕೊಬೋದು ನೀವು, ದೊಡ್ಡದು ಮಾಡ್ಕೊಬೋದು. ಅದು ನಿಮ್ಮ ನಿಮ್ಮ ನಿಮ್ಗೆ ಎಷ್ಟು ಸೈಜ್ ಬೇಕೋ ಅಷ್ಟು ಮಾಡ್ಕೊಳ್ಳಿ. ಇವರು ತುಂಬ ಒಂದು ಸ್ವಲ್ಪ ದೊಡ್ಡದಾಗಿ ಇಟ್ಕೊತಾರೆ, ಹಂಗಾಗಿ ನಾನಿಲ್ಲಿ ಮಾಡ್ತಾಯಿದ್ದೀನಿ. ಇಲ್ಲೂ ಅಷ್ಟೇ ಕರುವು ನೀಟಾಗಿ ಕಟ್ ಮಾಡ್ಕೊಳ್ಳಿ. ನೋಡಿ, ಈಗ ಇದನ್ನೇನು ಮಾಡಬೇಕಾಗತ್ತೆ, ನಾವು ಆಲ್ರೆಡಿ ಕಟ್ ಮಾಡಿದ್ದೀವಿ. ಈಗ ಇದನ್ನು ಒಳಗಡೆಗೆ ಇನ್ ಮಾಡ್ಕೊಳ್ಳಿ. ಬೇಕು ಅಂದರೆ ಇದಕ್ಕೆ ನೀವು ಥ್ರೆಡ್ ಪೈಪಿಂಗ್ ಸಹ ಕೊಡ್ಬೋದು. ಈಗ ನಾನೇನು ಮಾಡ್ತೀನಿ, ಥ್ರೆಡ್ ಪೈಪಿಂಗನ್ನು ಔಟ್ಸೈಡಿಂದ ಕೊಡ್ತೀನಿ. ಓವರ್ಲಾಕ್ ಮಾಡಿಬಿಟ್ಟು ಔಟ್ಸೈಡಿಂದನೇ ಕೊಡ್ತೀನಿ. ನೋಡಿ, ನೀಟಾಗಿ ಹಿಂಗೆ ಮಾಡಿಕೊಂಡು ಪ್ರೆಸ್ಸಿಂಗ್ ಮಾಡ್ಕೊಳ್ಳಿ, ನೀಟಾಗಿ ಬರುತ್ತೆ. ಇವಾಗ ಯಾಕೆ ಇಲ್ಲಿ ನಾವು ಬಿಟ್ಕೊಂಡಿದ್ದೀವಿ ಅಂದರೆ ಕ್ಯಾನ್ವಾಸ್ ಏನಿರುತ್ತೆ ಅದು ಕೊಡ್ತೀವಲ್ಲ, ಅದಕ್ಕೋಸ್ಕರ ಅಷ್ಟೇ. ನೋಡಿ, ನೀಟಾಗಿ ನಮಗೇನು ಶೇಪ್ ಬೇಕಾಗಿತ್ತೋ ಅದು ಸಿಕ್ತು. ನೀವು ಪ್ರೆಸ್ಸಿಂಗ್ ಮಾಡ್ಕೊಂಡಾಗ ಅಷ್ಟೇ ಗೊತ್ತಾಗೋದು ಯಾವ ರೀತಿ ಶೇಪ್ ಬಂದಿದೆ ಅಂತ. ನೋಡಿ, ಈ ರೀತಿ ಬಂದಿರುತ್ತಿದು. ಇದನ್ನು ನೀಟಾಗಿ ಪ್ರೆಸ್ಸಿಂಗ್ ಮಾಡ್ಕೊಂಬರ್ತೀನಿ ನೋಡಿ. ಇದನ್ನು ನಾನು ಪ್ರೆಸ್ಸಿಂಗ್ ಮಾಡ್ಕೊಂಬಂದೆ, ಏನೂ ಮಾಡಿಲ್ಲ, ಪ್ರೆಸ್ಸಿಂಗ್ ಮಾಡ್ಕೊಂಡಿದ್ದೀನಿ. ಇದನ್ನು ಎಮ್ಮಿಂಗ್ ಮಾಡಿಬಿಡ್ತೀನಿ. ಎಮ್ಮಿಂಗ್ ಮಾಡಿಬಿಟ್ಟು ಏನು ಮಾಡೋಣ, ಥ್ರೆಡ್ ಪೈಪಿಂಗನ್ನು ಕೊಡೋಣ. ನೋಡಿ, ಈಗ ನಾನು ಏನು ಹೊಲ್ಕೊಂಡು ಎಮ್ಮಿಂಗ್ ಕೂಡ ಮಾಡ್ಕೊಂಬಿಟ್ಟಿದ್ದೀನಿ. ನೀಟಾಗಿ ಎಮ್ಮಿಂಗ್ ಕೂಡ ಮಾಡಿದೆ. ಎಡ್ಜಿಗೆ ಯಾವುದೇ ಸ್ಟಿಚ್ ಹಾಕಿಲ್ಲ ನಾನು. ಈಗ ಇಲ್ಲಿ ಓವರ್ಲಾ ಲೋಕ್ ಮಾಡ್ಕೊಂಡಿದ್ದೀನಿ ಇದಕ್ಕೆ ಥ್ರೆಡ್ ಪೈಪಿಂಗಿಗೆ. ನೀಟಾಗಿ ಏನು ಮಾಡಬೇಕಾಗತ್ತೆ, ಇದು ತುಂಬಾ ಇಂಪಾರ್ಟೆಂಟು. ನೀವು ಮೇಲಿಂದ ಕೊಡ್ತೀನಿ ಅಂದಾಗ ಸ್ವಲ್ಪ ಈ ಥರ ಕೊಡಬೇಕು. ತೋರಿಸ್ತೀನಿ ನೋಡಿ. ನೋಡಿ, ಫುಲ್ಲು ಒಳಗಡೆಗೆ ಫುಲ್ ಮಾಡ್ದಂಗೆ ಕೊಡಬೇಕು, ಅವಾಗ ಮಾತ್ರನೇ ನಿಮಗೆ ನೀಟಾಗಿ ಬರೋದು. ಈಗ ತೋರಿಸ್ತೀನಿ ನೋಡಿ. ಒಂದು ಸ್ಕ್ರೂ ಡ್ರೈವರು ಆ ಥರ ಏನಾದರೂ ತೆಗೆದುಕೊಳ್ಳಿ ನೀವು. ನಾವು ಒಳಗಡೆಗೆ ತಳ್ಕೊಂಡು ಮಾಡಬೇಕಾಗತ್ತೆ, ಇಲ್ಲಾಂದರೆ ಈಚೆ ಕಡೆ ಫುಲ್ಲು ಬಂದ್ಬಿಡುತ್ತದು.
ನೋಡಿ, ನೀಟಾಗಿ ಹಿಂಗೆ ಕುಟ್ಕೊಂಬನ್ನಿ. ನಾನು ನಿಧಾನಕ್ಕೆ ತೋರಿಸ್ತಾ ಇದ್ದೀನಿ. ಹಂಗೆ ಕೊಟ್ಟಾಗ ಮಾತ್ರನೇ ಥ್ರೆಡ್ ಪೈಪಿಂಗ್ ಸಣ್ಣದಾಗಿ ನೀಟಾಗಿ ಬರೋದು. ಹತ್ರದಿಂದ ತೋರಿಸ್ತೀನಿ ನಾನು. ಇಲ್ಲ ಅಂದರೆ ನೀವೇನಾದರೂ ದಪ್ಪ ಹಿಂಗೆ ಕರೆಕ್ಟಾಗಿ ಎಷ್ಟೈತೋ ಅಷ್ಟು ಕುಟ್ಕೊಂಬಂದರೆ ಫುಲ್ಲು ದಪ್ಪ ಆಗ್ಬಿಡತ್ತೆ. ನೋಡಿ, ಈ ರೀತಿ ನೋಡಿ ಎಷ್ಟು ಸಣ್ಣದಾಗಿ ನೀಟಾಗಿ ಬರುತ್ತೆ. ನಾವು ಜಾಸ್ತಿ ಕುಟ್ಕೊಬೇಕು. ಇಲ್ಲಿ ಇನ್ವಿಸಿಬಲ್ ಥರ ಅಂದರೆ ಇಲ್ಲಿ ಏನಿರುತ್ತೆ ಅದು ನಾವು ಓವರ್ಲಾಕ್ ಮಾಡಿದ್ದೀನಿ, ಏನು ಕಾಣಿಸಲ್ಲ. ಮತ್ತು ಇನ್ನೊಂದು ಸ್ಟಿಚ್ ಹಾಕಿದಾಗ ನೀಟಾಗಿ ಫಿನಿಶಿಂಗ್ ಕೂಡ ಬರುತ್ತೆ. ಇದೇ ಥರ ಸೇಮ್ ಫುಲ್ಲು ಇದಕ್ಕೂ ಸಹ ಕೊಡ್ತೀನಿ ನಾನು. ನೋಡಿ, ಮೂಲೆ ಮೂಲೆಯಲ್ಲಿ ಎಕ್ಸ್ಟ್ರಾ ಕೊಡಬೇಕಾಗ್ತದೆ. ನಾವು ಮೂಲೆಗಳು ಏನಿರ್ತವೆ ಆ ಮೂಲೆನ ಕರೆಕ್ಟಾಗಿ ಕೊಟ್ಕೊಂಡು ನೋಡ್ಕೊಂಬನ್ನಿ. ನೋಡಿ, ಇದೇ ಥರ ನೀಟಾಗಿ ಸ್ಟಿಚ್ ಹಾಕ್ಕೊಬೇಕು ನೀವು ಫುಲ್ಲು. ಈ ಥ್ರೆಡ್ ಪೈಪಿಂಗ್ ನಾನು ಕೊಟ್ಟೇ ಇಲ್ಲ ಅದಕ್ಕೂ. ಅಂದರೆ ನೆಕ್ಕು ಮತ್ತು ನೆಕ್ಕಿಗೆ ಮತ್ತು ಇಲ್ಲಿಗೆ ಥ್ರೆಡ್ ಪೈಪಿಂಗ್ ಕೊಟ್ಟೆ. ಆಚೆ ಕಡೆಯಿಂದನೇ ಅಂದರೆ ಕಾಣಿಸೋ ಥರನೇ ಕೊಟ್ಟಿದ್ದೀನಿ ಇಲ್ಲಿ. ಇದಕ್ಕೆ ನಾವೇನು ಮಾಡಬೇಕಾಗತ್ತೆ, ಒಂದು ಸ್ಟಿಚ್ಚನ್ನು ಹಾಕ್ಕೊಬೇಕಾಗತ್ತೆ, ಎಕ್ಸ್ಟ್ರಾ ಒಂದು ಸ್ಟಿಚ್. ನೋಡಿ, ಈಗ ಇಲ್ಲಿಗೆ ಹಾಫ್ ಇಂಚ್ಗೆ ಮತ್ತೆ ಸ್ಟಿ ಸ್ಟಿಚ್ ಹಾಕಬೇಕಾಗತ್ತೆ. ಕಾಲು ಇಂಚ್ಗೆ ಮತ್ತೆ ಸ್ಟಿಚ್ ಹಾಕ್ಕೊಳ್ಳಿ.
ನೋಡಿ, ಹಿಂಗೆ ನೀಟಾಗಿ ಇದೇ ಥರ ಇಲ್ಲಿಗೂ ಸ್ಟಿಚ್ ಹಾಕ್ಕೊಳ್ಳೋಣ. ನಾವೇನು ಇದನ್ನು ಕೊಟ್ಟಿದ್ದೀವಿ ಥ್ರೆಡ್ ಪೈಪಿಂಗಿನ ಬಟ್ಟೆ, ಅದು ಹಿಡ್ಕೊಳೋ ಥರ ಸ್ಟಿಚ್ ಮಾಡಿ. ಸಿಂಪಲ್ಲಾಗಿ ನೋಡಿ, ಸಿಂಪಲ್ಲಾಗಿ ನೀಟಾಗಿ ಬಂತು. ಈಗ ಇದಕ್ಕೆ ಸೆಂಟ್ರಿಗೆ ಒಂದು ಬಟನ್ ಇಟ್ಕೊತೀನಿ. ಇಲ್ಲಿ ಡಾಟ್ ಹಿಡ್ಕೊಡ್ರಿ, ಡಾಟ್ ಹಿಡಿದ್ರೆ ಆಯಿತು. ಡಾಟ್ ಹಿಡಿದು ಬ್ಯಾಕು ಮತ್ತು ಫ್ರಂಟನ್ನು ಮಾಡಿದ್ರೆ ಆಯಿತು. ಈಗ ಇಲ್ಲಿಗೆ ಬಟನ್ ಕಂಪಲ್ಸರಿ ಒಂದು ಬಟನನ್ನು ಇಡೋಣ. ನೋಡಿ, ಒಂದು ಬಟನ್ ಕೂಡ ಇಲ್ಲಿತ್ತೆ ಫಿಕ್ಸ್ ಮಾಡಿದೆ. ಈಗ ಡಾಟ್ ಡಾಟ್ ಹಿಡಿಯೋಣ. ನೋಡಿ, ಈ ರೀತಿ ನಾನು ಡಾಟ್ ಕೂಡ ಹಿಡಿದೆ. ಈಗ ಫ್ರಂಟು ಮತ್ತು ಬ್ಯಾಕನ್ನು ಕೂರಿಸಿದ್ರೆ ಆಯಿತು, ನಮ್ಮ ಬ್ಲೌಸ್ ಏನಿದೆ ಅದು ರೆಡಿ ಆಗುತ್ತೆ. ನೋಡಿ, ನೀಟಾಗಿ ಹಿಂಗೆ ಕೂರಿಸ್ಕೊತೀನಿ. ಮತ್ತು ಇದನ್ನು ಅಷ್ಟೇ ಬ್ಯಾಕು ಮತ್ತು ಫ್ರಂಟು ಕೂರಿಸ್ಬೇಕಾದ್ರೆ ಹಾಫ್ ಇಂಚ್ ಬಿಟ್ಟೆ ಕೂರಿಸ್ಬೇಕು, ಇಲ್ಲಾಂದರೆ ಅದು ಫಿನಿಶಿಂಗ್ ಬರಲ್ಲ ನಿಮಗೆ. ನೋಡಿ, ಈ ರೀತಿಯೇ ಕೂರಿಸ್ಕೊಬೇಕಾಗತ್ತೆ. ಈ ಕಡೆನೂ ಅಷ್ಟೇ ಸೇಮ್.
ಈ ರೀತಿ ನೀಟಾಗಿ ಕೂರಿಸ್ಕೊಳ್ಳಿ, ಇಲ್ಲಾಂದರೆ ಕರೆಕ್ಟಾಗಿ ಬರಲ್ಲ. ಇಲ್ಲಿ ಕರೆಕ್ಟಾಗಿ ಕೂರಿಸ್ಕೊಬೇಕು. ನೀಟಾಗಿ ಇಟ್ಕೊಂಡು ನೋಡಿಕೊಂಡು ಆಮೇಲೆ ತೋಳು ಕೂರಿಸ್ಕೊಳ್ಳಿ, ಅಷ್ಟೇ ಮುಗೀತು. ಇಲ್ಲಿ ನೋಡಿ ತೋರಿಸ್ತಾ ಇದ್ದೀನಿ ನೋಡಿ. ಇಲ್ಲಿ ನೋಡ್ತಾ ಇರ್ಬೋದು ಶೋಲ್ಡರ್ ಒಂದು ಸ್ವಲ್ಪ ಜಾಸ್ತಿ ಐತೆ ಒಂದು ಕಡೆದು, ಅದನ್ನು ನೀಟಾಗಿ ಎರಡು ಸ್ಟಿಚ್ ಹಾಕಿ ತೋಳು ಕೂರಿಸಿದ್ರೆ ಮುಗೀತು. ಇದೇ ಥರ ನೀವೇನು ಮಾಡಿ ಸ್ಟಿಚ್ ಮಾಡ್ಕೊಳ್ಳಿ. ಈಗ ನಾನು ತೋಳು ಅಟ್ಯಾಚ್ ಮಾಡಿಬಿಟ್ಟು ಸೈಡ್ ಸ್ಟಿಚ್ ಹಾಕಿದ್ರೆ ಮುಗೀತು ನೋಡಿ. ಈ ರೀತಿ ರೆಡಿ ಮಾಡ್ಕೊಳ್ಳಿ. Front normal, back boat neck ಅಂದಾಗ ಈ ರೀತಿಯೇ ಸ್ಟಿಚ್ ಮಾಡ್ಕೊಬೇಕು ನೀವು, ಇಲ್ಲಾಂದರೆ ಬ್ಯಾಕಲ್ಲಿ ಟೈಟ್ ಆಗೋ ಚಾನ್ಸಸ್ ಇರುತ್ತೆ ಬ್ಯಾಕ್ ಪಾರ್ಟು. ಈಗ ನೋಡಿ ನಮ್ಮದು ರೆಡಿ ಆಯಿತು, ಬ್ಯಾಕ್ ಪಾರ್ಟು ರೆಡಿ ಆಯಿತು. ಇದು ಫ್ರಂಟ್ ಪಾರ್ಟು ಒಂದು ಸ್ವಲ್ಪ ಆಲ್ಮೋಸ್ಟ್ ಹಿಂಗೆ ಬರುತ್ತೆ ಫ್ರೆಂಡ್ಸ್. ಇದು ನೋಡಿ ಈ ಥರ ಬರುತ್ತೆ ನೆಕ್ಕು. ನಾನು ಬ್ಯಾಕ್ ಆಲ್ರೆಡಿ ರೆಡಿ ಮಾಡಿರೋದ್ರಿಂದ ಬ್ಲೌಸನ್ನೇ ಇಟ್ಟು ನೋಡ್ತೀನಿ. ಅಳತೆ ಬ್ಲೌಸು ಎಷ್ಟು ಬೇಕು ಅಂತ ಕರೆಕ್ಟಾಗಿ ನೋಡ್ಕೊಳ್ಳೋಣ. ನಾನು ಇದೊಂದು ಸ್ವಲ್ಪ ಏನು ಮಾಡ್ತೀನಿ, ಒಂದು ಸ್ವಲ್ಪ ಹಿಂಗೆ ಎಳಿತೀನಿ, ಯಾಕಂದರೆ ಸ್ವಲ್ಪ ಗ್ಯಾಪ್ ಬಂದರೆ ಪರವಾಗಿಲ್ಲ. ಇದು front normal back boat neck ಒಂದು ಸ್ವಲ್ಪ ಇದು ನನಗೆ ಇರಬೇಕು, ಒಂದು ಸ್ವಲ್ಪ ಗ್ಯಾಪ್ ಅನ್ನಂಗೆ ಇರಬೇಕು, ಒಂದು ಪಾಯಿಂಟು, ತುಂಬ ಅಲ್ಲ, ಒಂದು ಪಾಯಿಂಟು ಗ್ಯಾಪ್ ಅನ್ನಂಗೆ ಇರಬೇಕು, ಅವಾಗಲೇ ಫಿನಿಶಿಂಗ್ ಚೆನ್ನಾಗಿ ಬರೋದು. ಈಗ ನೋಡ್ತಾ ಇರ್ಬೋದು ಇಲ್ಲಿ ನಾನು ಏನು ಬ್ಯಾಕಲ್ಲಿ ಎಕ್ಸ್ಟ್ರಾ ಇದೆಯೋ ಈ ಪಾರ್ಟನ್ನು ಮಾತ್ರ ನೋಡಿ, ಇಷ್ಟು ಪಾರ್ಟನ್ನು ಇಲ್ಲಿ ಕಂಕಳೆ ಯಾವುದು ಕಟ್ ಮಾಡ್ತಾ ಇಲ್ಲ ನಾನು, ಇಲ್ಲಿ ಎಕ್ಸ್ಟ್ರಾ ಇರೋದನ್ನು ಕಟ್ ಮಾಡಿ ತೆಗಿತಾ ಇದ್ದೀನಿ ಅಷ್ಟೇ.
ಈ ಕಡೆನೂ ಅಷ್ಟೇ ಸೇಮ್. ಈಗ ನಾವು ತೋಳು ಕೂಡಿಸ್ಬಿಟ್ಟು ಸೈಡ್ ಸ್ಟಿಚ್ ಹಾಕಿದ್ರೆ ಮುಗೀತು ಬ್ಲೌಸು. ಈ ರೀತಿ ಮಾಡ್ಕೊಳ್ಳಿ. ಇಲ್ಲಿ ಒಂದು ಸ್ವಲ್ಪ ನೋಡಿ, ಆಮೇಲೆ ಸೈಡ್ ಸ್ಟಿಚ್ ಹಾಕ ತೋಳು ಹಾಕಿ ಕೂಡ್ಸೋದ್ಕಿಂತ ಮುಂಚೆ ಬ್ಯಾಕು ಮತ್ತು ಫ್ರಂಟು ನೀಟಾಗಿ ಇಟ್ಕೊಂಡು ನೋಡ್ಕೊಳ್ಳಿ. ಇಲ್ಲಿ ನೋಡ್ತಾ ಇರ್ಬೋದು, ಒಂದು ಪಾಯಿಂಟು ಫ್ರಂಟ್ ಪಾರ್ಟ್ ಜಾಸ್ತಿ ಐತೆ, ಅದನ್ನು ನೀಟಾಗಿ ಕಟ್ ಮಾಡ್ಕೊತೀನಿ ನೋಡಿ ಈ ರೀತಿ. ಈ ಕಡೆನೂ ಅಷ್ಟೇ ಸೇಮ್ ನೋಡ್ಕೊಳ್ಳಿ ಕರೆಕ್ಟಾಗಿ, ಯಾಕಂದರೆ ಫ್ರಂಟಲ್ಲಿ ಉದ್ದ ಬ್ಯಾಕಲ್ಲಿ ಲೆಂತ್ ಕಡಿಮೆ ಮಾಡಿದ್ದೀವಲ್ಲ, ಅದನ್ನು ಮ್ಯಾನೇಜ್ ಮಾಡ್ಬೇಕು ನಾವೀಗ. ಹಂಗಾಗಿ ಇಲ್ಲೂ ಅಷ್ಟೇ ಫ್ರಂಟಲ್ಲಿ ಒಂದು ಸ್ವಲ್ಪ ಜಾಸ್ತಿ ಐತೆ, ಅದನ್ನು ಸ ನೀಟಾಗಿ ಕಟ್ ಮಾಡ್ಕೊಳ್ತೀನಿ. ಇಷ್ಟು ಮಾತ್ರ ಈಗ ಕಟ್ ಮಾಡಿಕೊಂಡು ಈಗ ಬ್ಯಾಕು ಮತ್ತು ಫ್ರಂಟು ಸೇಮ್ ಆಯಿತು. ಈಗ ನೋಡಿ ಇಷ್ಟು ಗ್ಯಾಪ್ ಬಂತು, ಇಷ್ಟು ಗ್ಯಾಪ್ ಬಂದರೆ ಏನು ಅಂತ ತೊಂದರೆ ಆಗಲ್ಲ. ಈಗ ನಾನು ತೋಳು ಕೂಡಿಸ್ಬಿಟ್ಟು ಸೈಡ್ ಸ್ಟಿಚ್ ಹಾಕ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಇಷ್ಟ ಆದ್ರೆ ಲೈಕ್ ಮಾಡಿ. Thank you friends.